ಚುನಾವಣೆ ಹೇಗಿರುತ್ತೆ?
ಈ ಬಾರಿ ಚುನಾವಣೆಯಲ್ಲಿ ತುಂಬಾ ರೆಸ್ಪಾನ್ಸ್ ಚೆನ್ನಾಗಿದೆ. ಯಾಕೆಂದ್ರೆ ಇಲ್ಲಿರುವಂತ ಎಲ್ಲಾ ಇದರಲ್ಲೂ ಎರಡು ಬೂತ್ ಇದೆ ನಮ್ಮ ಏರಿಯಾದಲ್ಲಿ. ಎರಡು ಬೂತ್ ಅಲ್ಲೂ ಕಾಂಗ್ರೆಸ್ ಪರವಾದ ಅಲ್ಲಿ ತುಂಬಾ ಚೆನ್ನಾಗಿದೆ. ಯಾಕೆ ಅಂತಂದ್ರೆ ಈಗಿನ ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂತ ಏನು ಈ ಮಾತೆತ್ತರೆ ಸಣ್ಣ ಸಣ್ಣಕ್ಕೆಲ್ಲ ಕೋಮು ಗಲಭೆ ಮತ್ತೆ ಮತೀಯ ಗಲಭೆಗಳು, ಈ ಒಂದು ಕಾರಣದಿಂದ ಇಲ್ಲಿರುವಂತ ಅಲ್ಪಸಂಖ್ಯಾತರು ಆಗಿರ್ಬೋದು, ದಲಿತರು ಆಗಿರ್ಬೋದು, ಇಲ್ಲಿರುವಂತ ರೆಸ್ಪಾನ್ಸ್ ಎಲ್ಲ ಕಾಂಗ್ರೆಸ್ ಪರವಾಗಿ ತುಂಬಾ ಚೆನ್ನಾಗಿದೆ.
ಸರ್, ಇಲ್ಲಿ ಎಷ್ಟು ಮತಗಳ ಅಂತರದಿಂದ ನೀವು ವಾರ್ಡ್ ಲೀಡ್ ಕೊಡ್ತೀರಾ?
ನಾವು ಕನಿಷ್ಠ ಪಕ್ಷ 1200 ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಲೀಡ್ ಬಂದೇ ಬರ್ತದೆ.
ಸರ್, ಸುಮಾರು ಜೆಡಿಎಸ್ ಕಾರ್ಯಕರ್ತರು ಪ್ರಭಾವಿಗಳು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದಾರೆ.
ಅದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದ ಕೆಲಸದ ವೈಖರಿಯನ್ನು ನೋಡಿ ಅನೇಕ ಜನರು ಎಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಹಿಂದಿನ ಇವಾಗ ಇದ್ದಂತ ಶಾಸಕರು ಅಲ್ಪಾವಧಿಯಲ್ಲೇನೆ ನೂರಾರು ಕೋಟಿ ರೂಪಾಯಿಗಳನ್ನು ಅನುದಾನವನ್ನು ತಂದಿದ್ದಾರೆ, ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ.
ಸರಿ
ಯಾವುದೇ ಹಳ್ಳಿಯಲ್ಲಿ ಹೋದ್ರೂ ಇವಾಗ ಟಾರ್ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ವ್ಯವಸ್ಥೆನೂ ನಮ್ಮ ಜನಪ್ರಿಯ ಶಾಸಕರು ಅಚ್ಚುಕಟ್ಟಾಗಿ ನಿರ್ವಹಿಸ್ಕೊಂಡ್ ಬಂದಿದ್ದಾರೆ. ಆ ಒಂದು ಇದ್ರ ನೋಡಿದಾಗ ಈಗ ಒಂದು ರಾಜಕೀಯ ಪಕ್ಷ ಜೆಡಿಎಸ್ನವರು ಬಿಜೆಪಿಯಲ್ಲಿ ವಿಲೀನ ಆಗೈತೆ. ಅವರು ಮಾಡ್ಬಿಟ್ರೆ ಸಾಕಾಗುತ್ತಾ? ಕಾರ್ಯಕರ್ತರಿಗೂ ಒಂದು ಕಾರ್ಯಕ್ರಮ ಕೇಳ್ತಾರೆ, ಅವರು ಏನಿಲ್ಲ, ಅವ್ರ ಮಟ್ಟದಲ್ಲಿ ಅವ್ರು ಮಾಡ್ಕೊಂಡಿದ್ದಾರೆ. ಆದ್ರೆ ಕಾರ್ಯಕರ್ತರು ಬಳಲಿ ಬೆಂಡಾಗಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಕ್ಕೆ ಎಲ್ಲ ಉತ್ಸುಕರಾಗಿದ್ದಾರೆ.
ಸರ್, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ನಿಷ್ಠಾವಂತೆಯಿಂದ ಅವತ್ತಿಂದ ದಣದಂತವ್ರಿಗೆ ಜೆಡಿಎಸ್ ಪಕ್ಷದವರದ್ದು ಬಂದು ಸೇರ್ಪಡೆ ಆಗ್ತಿರುವಂತಹ ಪ್ರಭಾವಿ ಮುಖಂಡರನ್ನ ಕಂಡು ಮುಂದಿನ ಅವರ ರಾಜಕೀಯದ ಭವಿಷ್ಯ ಎಲ್ಲಿ ಕುತ್ತಿಗೆ ಬರುತ್ತೆ ಅನ್ನೋ ಚಿಂತೆ ಸ್ಟಾರ್ಟ್ ಆಗಿದೆ.
ಇಲ್ಲ, ಅಂಥದ್ದೇನಿಲ್ಲ. ಈಗಿನ ಶಾಸಕರು ಬಹಳ ಬುದ್ಧಿವಂತರಿದ್ದಾರೆ. ಅವರಿಗೆ ಯಾವ್ಯಾವ ಮರ್ಯಾದೆ ಕೊಡಬೇಕು, ಯಾವ್ಯಾವ ಇದು ಮಾಡಬೇಕು, ಪ್ರತಿಯೊಂದೂ ಅವರಿಗೆ ಲೆಕ್ಕದಲ್ಲಿದೆ. ಅದ್ರ ನೋಡ್ಕೊಂಡೆ ಅವ್ರ ಮನಗಂಡೆ ಅದ್ರ ತಕ್ಕನಾಗೆ ಅವರು ಸ್ಥಾನಮಾನಗಳನ್ನ ಕೊಟ್ಟೇ ಕೊಡ್ತಾರೆ. ಈಗ ಹೊಸಬರು ಬರಲಿ ಹಳಬರು ಬರಲಿ ಎಲ್ಲ ಒಂದೇ, ಯಾವುದೇ ತಾರತಮ್ಯ ಮಾಡದೆ ನಮ್ಮ ಶಾಸಕರು ಅದನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ಇದಿದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮುನಿಯಪ್ಪ ಅಂತ. ನಮ್ಮ ಮಿಸಸ್ ಸುಜಾತ ಅಂತೇಳಿ, ನಾವು ನಮ್ಮ ನಗರಸಭೆ ಉಪಾಧ್ಯಕ್ಷರು. ಈಗ ಅಲ್ಲಿ.